Gautam Gambhir ಟೀಮ್ ಇಂಡಿಯಾದ ಮುಂದಿನ ಕೋಚ್ ಆಗ್ತಾರಾ? ಹಾಗಿದ್ರೆ Kohli ಕಥೆ ಏನು? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಇಡೀ ಕ್ರಿಕೆಟ್ ಲೋಕ I P ಎಲ್ನಲ್ಲಿ ಮುಳುಗಿರೋ ಹೊತ್ತಲ್ಲಿ ಮತ್ತೊಂದು ಕಡೆ B C C I ಸದ್ದಿಲ್ಲದೆ ಭಾರತದ ಮುಂದಿನ ದ್ರೋಣಾಚಾರ್ಯರನ್ನ ಹುಡುಕೋ ಕೆಲಸ ನಡೆಸ್ತಾ ಇದೆ. ಇಂಟ್ರೆಸ್ಟಿಂಗ್ ಅಂದರೆ ಇದರಲ್ಲಿ Gautam Gambhir, C S K coach Stephen Fleming, Jayawardene, Nehra ಸೇರಿದಂತೆ ಘಟಾನುಘಟಿಗಳ ಹೆಸರು ಕೇಳಿ ಬರ್ತಾ ಇದೆ. ಹಾಗಿದ್ರೆ ಟೀಮ್ ಇಂಡಿಯಾಗೆ ಯಾರು ಕೋಚ್ ಆದರೆ ಬೆಟರ್? Gambhir ಆದರೆ Kohli ಜೊತೆಗಿನ ಅವರ ಸಂಬಂಧವನ್ನು ಹೇಗೆ ಸರಿ ಮಾಡುತ್ತೆ? ಸದ್ಯ ಈ ರೇಸ್ನಲ್ಲಿ ಇರೋರಲ್ಲಿ ಯಾರ್ಯಾರ ಪ್ರೊಫೈಲ್ ಯಾವ ರೀತಿ ಇದೆ? ಇಂಡಿಯನ್ ಕೋಚ್ ಬೆಟರ್ರಾ ಅಥವಾ ಫಾರಿನ್ ಕೋಚ್ ಬೆಟರ್ರಾ? ಮೂರು ಫಾರ್ಮ್ಯಾಟ್ಗೆ ಒಬ್ಬರೇ ಕೋಚ್ ಇರಬೇಕಾ ಅಥವಾ ಇಂಗ್ಲೆಂಡ್ ಆಸ್ಟ್ರೇಲಿಯಾ ಥರ ಇಬ್ಬಿಬ್ರು ಇರಬೇಕಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಂತರ ಟೀಮ್ ಇಂಡಿಯಾದ ಹೆಡ್ ಕೋಚ್ ಆಗಿ ದ್ರಾವಿಡ್ ಅವರ ಅವಧಿ ಕೊನೆಯಾಗುತ್ತೆ. B C C I Dravid ಅವರಿಗೆ ನೀವೇ ಮುಂದುವರೇರಿ ಅಂತ ಕೇಳ್ಕೊಂಡಿತ್ತು. ಆದರೆ ದ್ರಾವಿಡ್ ಅದಕ್ಕೆ ಒಪ್ಪಿಲ್ಲ. ಹೀಗಾಗಿ ಹೊಸ ಅರ್ಜಿಗಳನ್ನು ಆಹ್ವಾನಿಸಿದೆ. ಕೆಲವರು ತಾವೇ ಇಂಟ್ರೆಸ್ಟ್ ತೋರಿಸಿ ಅರ್ಜಿ ಸಲ್ಲಿಸಿದ್ರೆ, ಇನ್ನು ಕೆಲವರನ್ನ ಬಿ ಸಿ ಸಿ ಐನೇ ಕಾಂಟ್ಯಾಕ್ಟ್ ಮಾಡಿ ಅರ್ಜಿ ಹಾಕಿ ಅಂತ ಕೇಳ್ಕೋತಾ ಇದೆ. ಸದ್ಯ ಇರೋ ಮಾಹಿತಿ ಪ್ರಕಾರ ಈ ರೇಸ್ನಲ್ಲಿ ಕೆ ಕೆ ಆರ್ನ ಮೆಂಟರ್, ವಿಶ್ವಕಪ್ ವಿನ್ನರ್ Gautam Gambhir ಅವರ ಹೆಸರು ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. ಉಳಿದಂತೆ ಸಿ ಎಸ್ ಕೆನ ಹೆಡ್ ಕೋಚ್ ಮಾಜಿ ನ್ಯೂಜಿಲೆಂಡ್ ಆಟಗಾರ Stephen Fleming, ಲಕ್ನೋ ಕೋಚ್ ಮಾಜಿ ಆಸ್ಟ್ರೇಲಿಯಾ ಕೋಚ್ ಮತ್ತು ಆಟಗಾರ ಜಸ್ಟಿನ್ Langer, ಮುಂಬೈ ಇಂಡಿಯನ್ಸ್ನ ಗ್ಲೋಬಲ್ ಪರ್ಫಾರ್ಮೆನ್ಸ್ ಹೆಡ್ ಮಾಜಿ ಲಂಕಾ ಆಟಗಾರ ಮಹೇಲಾ ಜಯವರ್ಧನೆ, ಗುಜರಾತ್ ಟೈಟನ್ಸ್ನ ಆಶೀಶ್ Nehra, ವಿ ವಿ ಎಸ್ ಲಕ್ಷ್ಮಣ್ ಇವರೆಲ್ಲರ ಹೆಸರು ರೇಸ್ನಲ್ಲಿದೆ. ಆದರೆ ಹೆಚ್ಚು ಪ್ರಸ್ತಾಪ ಆಗ್ತಿರೋದು, ಜೊತೆಗೆ ಎರಡೂ ಕಡೆಯಿಂದ ಇಂಟ್ರೆಸ್ಟ್ ಕಂಡು ಬರ್ತಾ ಇರೋದು Gautam Gambhir ಅವರ ಹೆಸರಿಗೆ. ಹಾಗಿದ್ರೆ Gambhir ಕೋಚ್ ಆದರೆ ಹೇಗಿರುತ್ತೆ, ಅವರ ಪ್ರೊಫೈಲ್ ಹೇಗಿದೆ, ಅವರ ಪಾಸಿಟಿವ್ಸ್ ನೆಗೆಟಿವ್ಸ್ ಏನು ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. Gambhir ಪಾಸಿಟಿವ್ಸ್. Gautam Gambhir ಬಗ್ಗೆ ನಮ್ಮ ಅಭಿಪ್ರಾಯಗಳು, ದೂರುಗಳು ಏನೇ ಇರ್ಬೋದು, ಆದರೆ ಅವರೊಬ್ಬ ಅತ್ಯುತ್ತಮ ಬ್ಯಾಟರ್, ಮ್ಯಾಚ್ ವಿನ್ನರ್, ಪ್ರೆಷರ್ ಸಿಚುವೇಶನ್ಗಳಲ್ಲೇ ಪರ್ಫಾರ್ಮೆನ್ಸನ್ನು ಹೊರತೆಗೆದು ಮ್ಯಾಚ್ ಗೆಲ್ಲಿಸಿಕೊಡೋ ಒಬ್ಬ ಚಾಣಾಕ್ಷ ಕ್ರಿಕೆಟಿಗ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಒಳ್ಳೆ ಕ್ರಿಕೆಟಿಂಗ್ ಬ್ರೇನ್ ಯಾವಾಗಲೂ ವಿನ್ನಿಂಗ್ ಮೆಂಟಾಲಿಟಿಯಲ್ಲೇ ಇರ್ತಾರೆ. ಇದನ್ನು ಅವರು ಆಟಗಾರನಾಗಿ, ಕೋಚ್ ಆಗಿ, ಮೆಂಟರ್ ಆಗಿ ಎಲ್ಲ ಕಡೆಯಲ್ಲೂ ಪ್ರೂವ್ ಮಾಡಿದ್ದಾರೆ. ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್, ಎರಡು ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್ ಫೈನಲ್, ಆ ಎರಡೂ ಕಡೆ Gambhir ಆಡಿದ ರೀತಿ match winning performance. K K R ಪರ ಎರಡು I P L ಟ್ರೋಫಿಗಳನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಕೇವಲ ಕೆ ಕೆ ಆರ್ ಅಂತಲ್ಲ, ಭಾರತದ ಕ್ಯಾಪ್ಟನ್ ಆದಾಗ ಟೀಂ ಇಂಡಿಯಾ ಆರಕ್ಕೆ ಆರು ಮ್ಯಾಚ್ಗಳನ್ನು ಗೆದ್ದಿದೆ. ಆಮೇಲೆ ಎಲ್ ಎಸ್ ಜಿ ಮೆಂಟರ್ ಆಗಿ ಕಣಕ್ಕಿಳಿದ್ರು. ಆಗಲೂ ಕೂಡ ಆ ಹೊಸ ಟೀಮ್ ಆಡಿದ ಎರಡೂ ಸಲ ಪ್ಲೇ ಆಫ್ ತಲುಪೋಕೆ ಕಾರಣ ಆಗಿದ್ರು. ಮತ್ತೆ ಈಗ ಶಾರುಖ್ ಖಾನ್ ಗಂಭೀರನ್ನ ಕೆ ಕೆ ಆರ್ಗೆ ವಾಪಸ್ ಕರ್ಕೊಂಡ್ಬಂದಾಗಿನಿಂದ Kolkata ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದನ್ನ ನೀವೇ ನೋಡ್ತಾ ಇದ್ದೀರಾ. ಫೈನಲ್ಗೆ ಹೋಗಿದೆ ಸೀದಾ.
ಇತ್ತೀಚೆಗೆ ಆರ್ ಅಶ್ವಿನ್ ಅವರಿಗೆ ನೀಡಿದ ಇಂಟರ್ವ್ಯೂನಲ್ಲೂ ಇದೇ ವಿನ್ನಿಂಗ್ ಮೆಂಟಾಲಿಟಿ ಬಗ್ಗೆ ಮಾತನಾಡಿದ್ದಾರೆ. ಕೆಲವರು ನನ್ನನ್ನು ನೀವು ಯಾಕೆ ಹೀಗೆ ಯಾವಾಗಲೂ ಒಂಥರ ಸೀರಿಯಸ್ ಮುಖ ಮಾಡ್ಕೊಂಡಿರ್ತೀರಾ, ಗ್ರಂಪಿ ಆಗಿರ್ತೀರಾ, ಸ್ಮೈಲ್ ಯಾಕೆ ಮಾಡಲ್ಲ ಅಂತ ಕೇಳ್ತಾರೆ. ಆದರೆ ನಾನು ಗ್ರೌಂಡಿಗೆ ಇಳಿಯೋದು ಸ್ಮೈಲ್ ಮಾಡೋಕ್ಕಲ್ಲ, ಜನ ಕೂಡ ಇರೋದು ನಾನು ಸ್ಮೈಲ್ ಮಾಡೋದನ್ನು ನೋಡೋಕ್ಕಲ್ಲ, ನಾನು ವಿನ್ ಆಗೋದನ್ನು ನೋಡೋಕೆ ಬರ್ತಾರೆ. ನಾನು ಗ್ರೌಂಡಿಗೆ ಇಳಿಯೋದು ವಿನ್ ಆಗೋಕ್ಕೆ, ಆಟ ಆಡೋಕ್ಕೆ. ನಾನು ಸ್ಮೈಲ್ ಮಾಡ್ಕೊಂಡಿರೋಕ್ಕೆ ಬಾಲಿವುಡ್ ಆ್ಯಕ್ಟರ್ ಅಲ್ಲ, ಕ್ರಿಕೆಟಿಗ. ನಾನು ಮ್ಯಾಚ್ ಮುಗಿದ್ಮೇಲೆ ಲೂಸಿಂಗ್, ಸೋತ್ ಹೋಗಿರೋ ಡ್ರೆಸ್ಸಿಂಗ್ ರೂಮ್ಗೆ ಹೋಗೋಕೆ ಇಷ್ಟಪಡಲ್ಲ, ವಿನ್ನಿಂಗ್ ಡ್ರೆಸ್ಸಿಂಗ್ ರೂಮ್ಗೆ ಹೋಗೋಕೆ ಇಷ್ಟಪಡ್ತೀನಿ. ವಿನ್ನಿಂಗ್ ಡ್ರೆಸ್ಸಿಂಗ್ ರೂಮ್ ಯಾವಾಗಲೂ ಸ್ಮೈಲ್ ಇರುತ್ತೆ, ಹ್ಯಾಪಿ ಇರುತ್ತೆ. ಲೂಸಿಂಗ್ ಡ್ರೆಸ್ಸಿಂಗ್ ರೂಮಲ್ಲಿ ಬೇಜಾರಿರುತ್ತೆ. ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ, ವಿನ್ನಿಂಗ್ ಅನ್ನೋದು ನನಗೆ ಅಬ್ಸೆಷನ್. ಹೀಗಾಗಿ ನಾನು ಕ್ರಿಕೆಟ್ನಲ್ಲಿ ತೊಡಗಿಸಿಕೊಂಡಿರುವಾಗ ನನ್ನ ಕೊನೆ ಉಸಿರಿರೋವರೆಗೂ ವಿನ್ ಆಗೋದಕ್ಕೆ ಏನೆಲ್ಲ ಮಾಡಬೇಕು ಅದೆಲ್ಲವನ್ನ ನಾನು ಮಾಡ್ತೀನಿ ಅಂತ Gambhir ಹೇಳಿದ್ದಾರೆ. ಅಲ್ಲದೆ ಆಟಗಾರರು ಪಾಪ್ಯುಲರ್ ಆಗೋಕೆ ಸರ್ಕಸ್ಗಳನ್ನೆಲ್ಲ ಮಾಡಬಾರ್ದು, ವಿನ್ನರ್ ಆಗೋಕೆ ಪ್ರಯತ್ನ ಪಡಬೇಕು. ವಿನ್ ಆದರೆ ಪಾಪ್ಯುಲಾರಿಟಿ ಎಲ್ಲವೂ, ಖುಷಿ ಎಲ್ಲವೂ ಬರುತ್ತೆ ಅಂತ Gambhir ಹೇಳಿದ್ದಾರೆ. ಜೊತೆಗೆ Gautam Gambhir ಅವರಿಗೆ ಕೇವಲ ವಿನ್ನಿಂಗ್ ಮೆಂಟಾಲಿಟಿ ಅಷ್ಟೇ ಅಲ್ಲ, ಎಲ್ಲ ಹಂತದ ಕ್ರಿಕೆಟ್ನಲ್ಲಿ ಆಡಿರುವ ಅನುಭವ ಇದೆ. Age cricket, division cricket, Ranji, I P L, international ಹೀಗೆ ಎಲ್ಲ ಹಂತಗಳಲ್ಲೂ ದೀರ್ಘ ಸಮಯದವರೆಗೆ ಆಡಿದ್ದಾರೆ. ಅಲ್ಲಿ ಏನೇನು ಸಮಸ್ಯೆ ಇದೆ, ಏನು ಚಾಲೆಂಜಸ್ ಇದೆ, ಎಲ್ಲ ಐಡಿಯಾ ಇದೆ. ಜೊತೆಗೆ ಕ್ಯಾಪ್ಟನ್ ಆಗಿ, ಮೆಂಟರ್ ಆಗಿ I P ಎಲ್ನಲ್ಲಿ ತುಂಬ ಡೀಪ್ ಆಗಿ ಇನ್ವಾಲ್ವ್ ಆಗಿರೋದ್ರಿಂದ ಮಾಡ್ರನ್ ಕ್ರಿಕೆಟ್ ಹೇಗಿರುತ್ತೆ, ಇಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ಏನೆಲ್ಲ ಬೇಕಾಗತ್ತೆ, ಮಾಡ್ರನ್ ಕ್ರಿಕೆಟ್ ಏನು ಡಿಮಾಂಡ್ ಮಾಡುತ್ತೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿದೆ. ಹಾಗೆ Gautam Gambhir ರಿಸ್ಕ್ ಟೇಕರ್. ಏನು ಅನ್ಕೋತಾರೋ, ಯಾರು ಏನು ಹೇಳ್ತಾರೋ, ಏನು ಟೀಕೆ ಮಾಡ್ತಾರೋ ಕೇರೆ ಮಾಡಲ್ಲ. ಚಾಲೆಂಜಸನ್ನು ಡಿಚ್ಚಿ ಕೊಟ್ಟು ತಗೊಳ್ತಾರೆ, ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಚಾಲೆಂಜಸ್ ಹೆಂಗೆ ಬರುತ್ತೆ ಅದಕ್ಕೆ ತಕ್ಕಂತೆ ರಿಸ್ಕ್ ತಗೊಳ್ತಾ ಹೋಗ್ತಾರೆ. ಟಫ್ ಕಾಲ್ ತಗೊಳ್ಳೋಕ್ಕೆ ಹಿಂಜರಿಯಲ್ಲ. ಟೀಮ್ ಪರವಾಗಿ ಯಾವುದೇ ಹಂತದಲ್ಲೂ ಹೋರಾಟ ಮಾಡಬೇಕಾದ್ರೂ ಫೈಟರ್ ಥರ ಹೋರಾಡ್ತಾರೆ. ಅಲ್ಲದೆ ಕೆಲವೊಮ್ಮೆ ತಮ್ಮಿಂದಲೇ ತಪ್ಪಾಗಿದೆ ಅಥವಾ ತಾವೇ ಟೀಮ್ಗೆ ಲಯಬಲ್ ಇದ್ದೀನಿ ಅಂತ ಅನ್ನಿಸಿದಾಗ ತಮ್ಮ ಸ್ಥಾನವನ್ನು ಬಿಟ್ಕೊಡೋಕ್ಕೂ ಹಿಂಜರಿಯಲ್ಲ. ಇದಕ್ಕೆ Gambhir I P L ಬಿಟ್ಟಿದ್ದೇ ಸಾಕ್ಷಿ. ಎರಡು ಸಲ I P L ಗೆದ್ದ ಕ್ಯಾಪ್ಟನ್ ಆಗಿದ್ರೂ ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಎರಡು ಸಾವಿರದ ಹದಿನೆಂಟರಲ್ಲಿ ನಿರಂತರ ಐದು ಮ್ಯಾಚ್ಗಳನ್ನು ಸೋತಾಗ ದಿಢೀರಂತ ಕ್ಯಾಪ್ಟನ್ಸಿ ಬಿಟ್ರು. ಅಲ್ಲದೆ ಟೀಮ್ನಲ್ಲಿ ತಮ್ಮ ಬದಲಿಗೆ ಬೇರೆಯವರು ಆಡೋಕೆ ಚಾನ್ಸ್ ಕೊಟ್ರು. Gambhir ಪಾಲಿಟಿಕ್ಸ್ ಕೂಡ ನೋಡಿರೋದ್ರಿಂದ ರಾಜಕಾರಣಿಗಳೊಂದಿಗೆ, ಉದ್ಯಮಿಗಳೊಂದಿಗೆ, ಹೇಗೆ ಯಾವುದೇ ಕ್ಷೇತ್ರದ ವ್ಯಕ್ತಿಗಳೊಂದಿಗೆ ವ್ಯವಹರಿಸಬೇಕು ಅನ್ನೋ ಒಂದು ಐಡಿಯಾ ಕೂಡ ಅವರಿಗಿದೆ. ತಂಡಕ್ಕೆ ಬೇಕಾಗಿದ್ದನ್ನ B C C I ಹತ್ರ ಹಕ್ಕಿನಿಂದ ಕೇಳೋ ಗಟ್ಟಿತನ ಇದೆ. ಇವೆಲ್ಲ Gambhir ಪಾಸಿಟಿವ್ಸ್ ಆಯಿತು. ಇನ್ನು ಗಂಭೀರ್ಗೆ ನೆಗೆಟಿವ್ಸ್ ಇಲ್ವೇ ಇಲ್ವಾ? ಬನ್ನಿ ಏನಿರ್ಬೋದು ಅಂತ ನೋಡ್ತಾ ಹೋಗೋಣ. Gambhir ನೆಗೆಟಿವ್ಸ್. ಮೊದಲನೇದಾಗಿ Virat Kohli ಜೊತೆಗೆ ಅವರ ಡಿಶುಮ್ ಡಿಶುಮ್. ಇಬ್ರು ದಿಲ್ಲಿಯಿಂದ ಒಟ್ಟಿಗೆ ಕ್ರಿಕೆಟ್ ಆಡಿ ಬಂದವರಾದ್ರೂ ಅನೇಕ ಸಲ ಕಿತ್ತಾಡ್ಕೊಂಡಿದ್ದಾರೆ. ಹೀಗಾಗಿ ಇದನ್ನ B C C I ಹೇಗೆ ಮ್ಯಾನೇಜ್ ಮಾಡುತ್ತೆ ಅನ್ನೋ ಕುತೂಹಲ ಇದೆ ಒಂದು ವೇಳೆ ಕೋಚ್ ಆದ್ರೆ. ಕೆಲವೊಂದ್ಸಲ ಅಗತ್ಯ ಇಲ್ಲದೆ ಇದ್ರೂ ಮಾತಾಡಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಳ್ತಾರೆ. ಕ್ರಿಕೆಟ್ನಲ್ಲಿ ವ್ಯಕ್ತಿ ಪೂಜೆ ಮಾಡೋದ್ರ ವಿರುದ್ಧ ಅವರಿಗೆ ಸಿಕ್ಕಾಪಟ್ಟೆ ಸಿಟ್ಟಿದೆ. ಆದ್ರೆ ಅನೇಕ ಸಲ ಇದೇ ವಿಚಾರಕ್ಕೆ ಅವರು ಧೋನಿಯನ್ನ, Kohli ಯನ್ನ ಟಾರ್ಗೆಟ್ ಮಾಡಿಕೊಂಡು ಮಾತನಾಡೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಂದು ವೇಳೆ ವ್ಯಕ್ತಿ ಪೂಜೆ ವಿರುದ್ಧ ಅವರಿಗೆ ಅಷ್ಟೊಂದು ಸಿಟ್ಟಿರೋದಾದ್ರೆ ಸಚಿನ್ ತೆಂಡೂಲ್ಕರ್ ಬಗ್ಗೆ ಕೂಡ ಮಾತನಾಡಬಹುದು.
ಬಟ್ ಹೆಚ್ಚಾಗಿ ಅವರ ಟಾರ್ಗೆಟ್ ಧೋನಿ ಮತ್ತು Kohli ಆಗಿರ್ತಾರೆ. ಜೊತೆಗೆ Gambhir ರ ಈ ಜಗಳ ಆಡೋ ಗುಣ ಕೆಲವೊಮ್ಮೆ ತಂಡಕ್ಕೆ ನೆಗೆಟಿವ್ ಕೂಡ ಆಗ್ಬೋದು. ಕೋಚ್ ಆಗಿ ಜಗಳ ಬಗೆಹರಿಸೋದ್ರ ಬದಲು ಇವರೇ ಜಗಳ ಶುರು ಮಾಡಿದ್ರೆ ಅದರಿಂದ ಇಡೀ ಟೀಮ್ಗೆ ಒಂದು ರಾಂಗ್ ಎಕ್ಸಾಂಪಲ್ ಸೆಟ್ ಮಾಡ್ದಂಗೆ ಆಗ್ಬೋದು. ಪ್ರೆಸೆಂಟ್ I P L ನಲ್ಲೂ ಕೂಡ ಫೇರ್ ಪ್ಲೇ ರ್ಯಾಂಕಿಂಗ್ ಅಂದ್ರೆ ತುಂಬಾ ಸಭ್ಯತೆಯಿಂದ ಕ್ರಿಕೆಟ್ ಆಡೋ ಟೀಮ್ಗಳ ಪಟ್ಟಿಯಲ್ಲಿ KKR ಬಾಟಮ್ ಅಲ್ಲಿದೆ. ಅವ್ರು ಯಾವೆಲ್ಲ ಟೀಮ್ಗೆ ಹೋಗ್ತಾರೋ ಅವ್ರ ರ್ಯಾಂಕಿಂಗ್ ಕೆಳಗೆ ಬಿದ್ದು ಹೋಗುತ್ತೆ, ಅದನ್ನ ಅವರೇ ಹೇಳ್ಕೊಳ್ತಾರೆ. ನಿಮಗೆ ಟ್ರೋಫಿ ಗೆಲ್ಬೇಕಾ ಫೇರ್ ಪ್ಲೇಲಿ ಗೆಲ್ಬೇಕಾ ಅಂತ ಕೇಳ್ತಾರಂತೆ ಅವರು. ಫೇರ್ ಪ್ಲೇ ಗೆಲ್ಬೇಕು ಅಂದ್ರೆ ನನಗೆ ಬೇಡ, ಬೇರೆ ಹುಡುಕಿ ಅಂತ ಹೇಳ್ತಾರಂತೆ. ಟ್ರೋಫಿ ಗೆಲ್ಬೇಕಾ, ವಿನ್ ಆಗ್ಬೇಕಾ ಮ್ಯಾಚು, ಓಕೆ ನಾನು ಬರ್ತೀನಿ ಅಂತ ಹೇಳ್ತಾರೆ. ಫೇರ್ ಪ್ಲೇ ಕಮ್ಮಿ ಬಂತು ಸರಿ, ಅದಕ್ಕೇನು ಟ್ರೋಫಿ ಇದೆಯಾ ಇಲ್ಲ, ವಿನ್ ಆಗೋದು ಮುಖ್ಯ ಅನ್ನೋ ಆಟಿಟ್ಯೂಡ್ Gambhir ಅವ್ರದ್ದು. ಅಷ್ಟು ಮಾತ್ರ ಅಲ್ಲ, Gambhir ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನು ಹೇಳಿದ್ದಾರೆ ಅಂದ್ರೆ, ಈ ಸಲ KKR ನೋಡಿ ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ, ನಾವು ಕ್ರಿಕೆಟ್ನ ನಿಯಮಗಳಂತೆಯೇ ಆಟ ಆಡ್ತಾ ಇದ್ದೀವಿ, ಆದರೂ ಕೂಡ ನಮ್ಮನ್ನ ಅಷ್ಟು ಟೀಮ್ಗಳ ಪಟ್ಟಿಯಲ್ಲಿ ಬಾಟಮ್ ಅಲ್ಲಿ ಕೆಳಗಡೆ ಲಾಸ್ಟ್ ಪ್ಲೇಸಲ್ಲಿ ಇಟ್ಟಿದ್ದಾರೆ ಸಭ್ಯತೆಯ ಆಟಕ್ಕೆ ಸಂಬಂಧಪಟ್ಟಂತೆ ಅಥವಾ ಫೇರ್ ಪ್ಲೇಗೆ ಸಂಬಂಧಪಟ್ಟಂತೆ. ನಮ್ಮ ಆಟಗಾರರು ಸರಿಯಾಗಿ ಆಡಿದ್ದಾರೆ, ಮೋಸ್ಟ್ಲಿ ಡಗೌಟಲ್ಲಿ ನಾನು ಕೂತಿರ್ತೀನಲ್ಲ ಅದಕ್ಕೋಸ್ಕರ ನಮಗೆ ಆ ಕೆಟ್ಟ ರ್ಯಾಂಕಿಂಗ್ ಬಂದಿರಬೇಕು ಅಂತ ಕೂಡ ತಮಗ್ ತಾವೇ ಕಾಲು ಎಳ್ಕೊಂಡಿದ್ದಾರೆ Gambhir. ಏನು Gambhir ಬಿಟ್ರೆ ನ್ಯೂಜಿಲೆಂಡ್ನ Stephen Fleming ಶಾಂತ ಸ್ವಭಾವದವರು. ಎರಡ್ ಸಾವಿರದ ಒಂಬತ್ತರಿಂದ ನಿರಂತರ ಹದಿನೈದು ವರ್ಷಗಳ ಕಾಲ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಕೋಚ್ ಆಗಿದ್ದಾರೆ. ಅವರ ಅವಧಿಯಲ್ಲಿ ಚೆನ್ನೈ ಐದು ಸಲ I P L champion ಆಗಿದೆ, ಎರಡು ಸಲ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದೆ. ಅತ್ತ ಬಿಗ್ ಬ್ಯಾಶ್ನಲ್ಲಿ ಮೆಲ್ಬರ್ನ್ ಸ್ಟಾರ್ಸ್ ನ್ಯೂಜಿಲೆಂಡ್ ತಂಡಕ್ಕೂ ಕೋಚ್ ಆದ ಅನುಭವ ಇದೆ. ಏನು ಜಸ್ಟಿನ್ Langer ಅವರಂತೂ ಪಕ್ಕಾ ಕೋಚ್, ಆಸ್ಟ್ರೇಲಿಯಾ ಅಲ್ಲದೆ ಬೇರೆ ಬೇರೆ ಲೀಗ್ಗಳಲ್ಲಿ ಕೋಚ್ ಆದ ಅನುಭವವನ್ನು ಹೊಂದಿದ್ದಾರೆ. ಇನ್ನು ಮಹೇಲಾ ಜಯವರ್ಧನೆ ಕೂಡ ಶಾಂತ ಸ್ವಭಾವದವರು. ಮುಂಬೈ ಇಂಡಿಯನ್ಸ್ ಕೋಚ್ ಆಗಿ ಮೂರು ಸಲ I P L champion ಆಗೋದ್ರಲ್ಲಿ ಕೊಡುಗೆ ಇದೆ ಇವರದು. England, Sri Lanka, the hundred, Bangladesh Premier League ತಂಡಗಳನ್ನ coach ಮಾಡಿದ ಅನುಭವ ಇದೆ. ಉಳಿದಂತೆ ಆಶೀಶ್ Nehra, ಲಕ್ಷ್ಮಣ್ ಅವರ ಹೆಸರು ಕೂಡ ಕೇಳಿಬಂದಿದೆ. ಇನ್ಫ್ಯಾಕ್ಟ್ ದ್ರಾವಿಡ್ ನಂತರ ಲಕ್ಷ್ಮಣ್ ಅವರೇ ಕೋಚ್ ಆಗೋದು ಅನ್ನೋ ಸುದ್ದಿ ಎಲ್ಲ ಇತ್ತು. ದ್ರಾವಿಡ್ ಇಲ್ಲದಾಗ್ಲೆಲ್ಲ ಲಕ್ಷ್ಮಣ್ ಅವರೇ ಕೋಚ್ ಆಗಿ ಹೋಗ್ತಾ ಇದ್ರು ಬ್ಯಾಕಪ್ಗೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ಮೂರರ ವರ್ಲ್ಡ್ ಕಪ್ ನಂತರ ಅವರು ಇಂಟ್ರೆಸ್ಟ್ ತೋರಿಸಲಿಲ್ಲ. ಹೀಗಾಗಿ ದ್ರಾವಿಡ್ ಅವರಿಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ವರೆಗೂ ಕಂಟಿನ್ಯೂ ಮಾಡೋಕೆ BCCI ಕೇಳ್ಕೊಳ್ತು. ಜೊತೆಗೆ ಎನ್ ಸಿ ಎ ಮುಖ್ಯಸ್ಥ ಆಗಿರೋ ಲಕ್ಷ್ಮಣ್ ಹೊಸ ಎನ್ ಸಿ ಎ ಅಕಾಡೆಮಿ ನಿರ್ಮಿಸೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಹುಶಃ ಇತ್ತೀಚಿನ ವರ್ಷಗಳಲ್ಲೇ ಇದೇ ಮೊದಲ ಬಾರಿಗೆ ಕೋಚ್ ಹುಡುಕೋದು BCCIಗೆ ಚಾಲೆಂಜಿಂಗ್ ಆಗ್ತಾ ಇದೆ. ಎರಡ್ ಸಾವಿರದ ಹದಿನಾರರಲ್ಲಿ ಕುಂಬ್ಳೆ ಕೆಳಗಿಳಿದಾಗ ಕ್ಯಾಪ್ಟನ್ Kohli ಸಪೋರ್ಟ್ ಇದ್ದಿದ್ರಿಂದ ರವಿಶಾಸ್ತ್ರಿ ಅವರನ್ನ ಅವಿರೋಧವಾಗಿ ಕೋಚ್ ಮಾಡಲಾಯಿತು. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎನ್ ಸಿ ಎ ಮುಖ್ಯಸ್ಥರಾಗಿದ್ದ ದ್ರಾವಿಡ್ ಅವ್ರನ್ನೇ ಕೋಚ್ ಆಗಿ ಪ್ರಮೋಟ್ ಮಾಡಲಾಯಿತು. ಆದರೆ BCCIಗೆ ಈಗ ಅಷ್ಟು ಸುಲಭಕ್ಕೆ ಕೋಚ್ಗಳು ಸಿಗ್ತಾ ಇಲ್ಲ. ಭಾರತದ ಕೋಚ್ ಆಗೋದು ಅಂದ್ರೆ ದೊಡ್ಡ ಭಾರವನ್ನ ತಲೆ ಮೇಲೆ ಹಾಕೊಳ್ಳೋದು, ವಿಪರೀತ ನಿರೀಕ್ಷೆಗಳ ಪ್ರೆಷರ್ ಅನ್ನ ಹೊತ್ಕೊಳ್ಳೋದು ಕೂಡ ಇರುತ್ತೆ. ಅಷ್ಟೇ ಅಲ್ಲ, ತಮ್ಮೆಲ್ಲ ಕೆಲಸಗಳನ್ನ ಬಿಟ್ಟು ವರ್ಷದ ಹತ್ತು ತಿಂಗಳು ಕೂಡ ಟೀಮ್ ಜೊತೆ ಸುತ್ತಾಡ್ತಾನೆ ಇರಬೇಕು. ಎರಡ್ ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ವರೆಗೂ ತಂಡದೊಂದಿಗೆ ಇರಲೇಬೇಕು. ಇದು ಚಾಲೆಂಜಿಂಗ್ ಕೆಲಸ.
ಜೊತೆಗೆ ಈಗ ನಾವು ಹೇಳಿದ ಎಲ್ಲರೂ I P L ಟೀಮ್ಗಳೊಂದಿಗೆ ಇನ್ವಾಲ್ವ್ ಆಗಿರೋದ್ರಿಂದ ಸುಲಭವಾಗಿ I P L ಬಿಟ್ಟು ಬರೋಕ್ಕಾಗ್ತಿಲ್ಲ ಅಂತ ಹೇಳಲಾಗ್ತಿದೆ. Gambhir ಜೊತೆಗೆ ಫೋನ್ನಲ್ಲಿ ಒಂದಿಷ್ಟು ಮಾತುಕತೆಯಾಗಿದೆ. ಈಗ K K R play off ಆಡೋಕೆ ಅಹಮದಾಬಾದ್ಗೆ ಬಂದಿರೋದ್ರಿಂದ ಅಲ್ಲಿ B C C ಅಧಿಕಾರಿಗಳು Gambhir ಜೊತೆಗೆ ಮಾತಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ Gambhir ಟೀಮ್ ಇಂಡಿಯಾದ ಹಿರಿಯ ಆಟಗಾರರೊಂದಿಗೆ ಚೆನ್ನಾಗೇ ಇದ್ದಾರೆ. Kohli ಜೊತೆಗೂ ಆಫ್ ಫೀಲ್ಡ್ ಚೆನ್ನಾಗೇ ಇದ್ದಾರೆ. ಒಂದು ವೇಳೆ ಏನಾದರೂ ಇಶ್ಯೂ ಇದ್ರೆ ಇಬ್ಬರನ್ನ ಕೂರಿಸಿ ಮಾತಾಡಿಸ್ತೀವಿ ಅಂತ B C C I ಹೇಳಿದೆಯಂತೆ. ಏನು ಆಶೀಶ್ Nehra ಅವರನ್ನ ಕೇಳಿದಾಗ ಫುಲ್ ಟೈಮ್ ಕೋಚ್ ಆಗೋದು ಕಷ್ಟ, ಬೇಕಿದ್ರೆ ಶಾರ್ಟ್ ಫಾರ್ಮ್ಯಾಟ್ಗೆ ಅಂದ್ರೆ ಟಿ ಟ್ವೆಂಟಿ ಮತ್ತು ಒ ಡಿ ಐಗೆ ಆಗ್ತೀನಿ ಅಂತ ಹೇಳಿದಾರಂತೆ. ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಎಲ್ಲ ಈ ಮೆಥಡನ್ನ ಫಾಲೋ ಮಾಡ್ತಾರೆ. ಟೆಸ್ಟ್ಗೆ ಬೇರೆ, ಟಿ ಟ್ವೆಂಟಿ ಒ ಡಿ ಐಗೆ ಬೇರೆ ಕೋಚ್ಗಳನ್ನ ಇಟ್ಕೊಳ್ತಾರೆ. ಆದರೆ B C C I ಈ ವಿಚಾರದಲ್ಲಿ ಆರಂಭದಿಂದಲೂ ವಿರೋಧ ವ್ಯಕ್ತಪಡಿಸಿದೆ. ಟೀಮ್ ಅಂದ್ರೆ ಒಂದೇ, ಟೀಂ ಇಂಡಿಯಾ, ಅದಕ್ಕೆ ಇವಿಬ್ರು ಕೋಚ್ ಆಗೋಕೆ ಹೇಗೆ ಸರಿಯಾಗುತ್ತೆ, ಬಹಳ ಜನ ಮೂರು ಫಾರ್ಮ್ಯಾಟ್ನಲ್ಲೂ ಆಡ್ತಾರೆ ಅಂತ ಹೇಳಿದೆ. ಏನು ಫಾರಿನ್ ಕೋಚ್ ಬೇಕಾ, ಇಂಡಿಯನ್ ಕೋಚ್ ಬೇಕಾ ಅನ್ನೋದು ಕೂಡ ಹೆಚ್ಚು ಚರ್ಚೆ ಆಗ್ತಾ ಇಲ್ಲ. ಇಂಡಿಯನ್ ಕೋಚ್ ಇದ್ರೆ ಆಟಗಾರರೊಂದಿಗೆ ಮಾತನಾಡೋಕೆ, ಸಿಸ್ಟಮ್ನ ಕಂಟ್ರೋಲ್ ಮಾಡೋಕೆ ಈಸಿ ಆಗುತ್ತೆ. ಆದರೆ ಈಗಿನ ಕಾಲದಲ್ಲಿ ನ್ಯಾಷನಲ್ ಟೀಮ್ ಕೋಚ್ ಅಂದರೆ ಬ್ಯಾಟಿಂಗ್, ಬೌಲಿಂಗ್ ಬೇಸಿಕ್ಸ್ ಹೇಳ್ಕೊಡ್ಬೇಕಂತೆಲ್ಲ ಇಲ್ಲ. ಕೇವಲ ಮ್ಯಾನೇಜ್ಮೆಂಟ್, ಒತ್ತಡ ನಿಭಾಯಿಸೋದು ಹೇಗೆ, ಕ್ರೂಷಿಯಲ್ ಟೈಮ್ನಲ್ಲಿ ಟಫ್ ಕಾಲ್ಗಳನ್ನು ತಗೊಳ್ಳೋದು, ಸ್ಟ್ರಾಟಜಿ ಹೇಗಿರಬೇಕು ಅನ್ನೋ ಮಾರ್ಗದರ್ಶಕಂತರ ಇದ್ರೆ ಸಾಕು. ಹೀಗಾಗಿ ಅದಕ್ಕೆ ಇಂಡಿಯನ್ ಕೋಚ್, ಫಾರಿನ್ ಕೋಚ್ ಅಂತ ವ್ಯತ್ಯಾಸ ಏನಿರಲ್ಲ. ಈ ಮೇಲೆ ಹೇಳಿದ ವಿಚಾರಗಳಲ್ಲಿ ಯಾರಿಗೆ ಒಳ್ಳೆ ಸ್ಕಿಲ್ ಇರುತ್ತೋ ಅವ್ರು ಬೆಟರ್ ಕ್ಯಾಂಡಿಡೇಟ್ ಆಗ್ತಾರೆ. ಈ ಬಗ್ಗೆ ನಿಮಗೇನು ಅನ್ಸುತ್ತೆ? ಟೀಂ ಇಂಡಿಯಾ ಕೋಚ್ ಯಾರಾದ್ರೆ ಮಜಾ ಇರುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.